Hello guys, welcome back to my channel. Guys, ಇವತ್ತಿನ ವಿಷಯ ಏನಂತ ಹೇಳಿದ್ರೆ, ಇವತ್ತು ಫುಲ್ ಶಾಪಿಂಗ್ ಎಲ್ಲ ಹೋಗಿ ಬಂದಿದ್ದು. ಆ, ಯಾರಿಗೆ ಶಾಪಿಂಗ್ ಏನು ಅಂತ ಹೇಳಿ ನಾನು ವಿಡಿಯೋ ಹೇಳ್ತೇನೆ, ಕಂಪ್ಲೀಟಾಗಿ ನೋಡಿ. ಬಟ್ ಶಾಪಿಂಗಿಗೆ ಹೋದೆಲ್ಲ ಸಣ್ಣ ಸಣ್ಣ ಕ್ಲಿಪ್ ಎಲ್ಲ ಹಾಕ್ತೇನೆ, ಅದೆಲ್ಲ ನೋಡಿ ಆದಮೇಲೆ ಮಾತಾಡುವ, ಓಕೆ.
ಹಾಗೆ ಗೈಸ್, ನಾವು ಫಸ್ಟಿಗೆ ಬಂದುಬಿಟ್ಟು ಸಿ ಎನ್ ಜಿ ಹಾಕ್ಕೊಂಡು ಹೋಗೋದು. ಹಾಗೆ ಗೈಸ್, ಹೋಗ್ತಾ ಹೋಗ್ತಾ ನಮ್ಮ ಶಂಜನನ್ನು ನೋಡಿ ಅಂತೆ. ಶಂಜ ಅಮ್ಮ ಎಲ್ಲ ಇದ್ದಾರಲ್ಲ ಧೈರ್ಯದಲ್ಲಿ ಹಾಗೆ ಹೀಗೆ ನಿಂತ್ಕೊಳ್ಳೋದು ಸ್ಟೈಲ್ ಮಾಡಿ. ಅಮ್ಮ ಅಲ್ಲೇ ಇದ್ದರೆ ನನಗೆ ಸ್ವಲ್ಪ ಧೈರ್ಯ ಈ ಥರ ನಿಲ್ಲಿಸ್ಲಿಕ್ಕೆ. ನಾ ಸಿಂಗಲೆಲ್ಲ ಆದರೆ ಕಷ್ಟ, ಮತ್ತು ಜಾಸ್ತಿ ಹೊತ್ತೆಲ್ಲ ನಿಲ್ಲಿಸೋದಿಲ್ಲ ಗೈಸ್. ಮತ್ತು ಇಲ್ಲಿ ಸ್ವಲ್ಪ ಗಾಡಿ ಸ್ಲೋ ಆಗಿ ಹೋಗ್ತಾ ಉಂಟಂತ ಹೇಳಿ. ಮತ್ತು ನಾವು ಫಸ್ಟ್ ಬಂದಿರೋದು ಎಲ್ಲಿಗೆ ಗೊತ್ತಾ? ಇದು ಬೆಂಗರೆ. ನಿಮಗೆ ಈ ಪ್ಲೇಸ್ ನೋಡಿದರೆ ಗೊತ್ತಾಗ್ತದಲ್ಲ, ಬೆಂಗ್ ಬೆಂಗರೆ ಬೆಂಗರೆ ಹಾಂ. ಸೊ ಅಲ್ಲಿಗೆ ಈಗ ಹೋಗ್ತಾ ಇರೋದು. ಅಲ್ಲಿಗೆ ಹೋಗಿಬಿಟ್ಟು ಸ್ವಲ್ಪ ಕೆಲಸ ಉಂಟು, ಹಾಗೆ ಮತ್ತೆ ಅಲ್ಲಿ ಊಟ ಎಲ್ಲ ಮಾಡಿ ಹೋಗೋದು ನಾವು ಅಲ್ಲಿಂದ. ಹಾಗೆ ವಿಷಯ. ಹಾಗೆ ಗೈಸ್, ಇದು ಬೀಚಿದ ಸೈಡ್ ಎಲ್ಲ ಎಷ್ಟು ಚಂದ ಅಲ್ಲ, ಮರ ಎಲ್ಲ ಖುಷಿ ಆಗ್ತದೆ. ಹಾಗೆ ಗೈಸ್, ಫೈನಲಿ ರೀಚ್ ಆಗಿದೆ. ರೀಚ್ ಆದಮೇಲೆ ಸ್ವಲ್ಪ ಒಂಚೂರು ವೀಡಿಯೋ ಮಾಡು, ನಾನು ವೀಡಿಯೋ ಸೇವ್ ಮಾಡೇ ಇಲ್ಲ ಆಯಿತು. ಸೊ ಹಾಗಾಗಿ ಒಂಚೂರು ಕ್ಲಿಪ್ ತೆಗೆಯುವ ಅಂತ ಹೇಳಿ. ಹಾಗೆ ಹಾಗೆ ನನ್ನ ಶಂಜನನ್ನು ಸ್ವಲ್ಪ ನೋಡಿ ಅಂತೆ ನೀವು.
ಎಂದಕ್ರ ಬಾಬಾ? ಹ್ಞೂ, ಎಂದ್ರು ಏಸ್ರಿ ರಿಮೋಟ್ ಬಿಡಿಸಿಟ್ಟು ಎಂದ್ರು ಆರಟ ಪಲ್ಕ ಬರು. ಹ್ಞೂ ಚಿನ್ನು, ಆರಟ ಪಕ್ಕ ಬರು ನೀನು. ಎಂತ ತುಂಬ ಇರುದು?
ನಾವು ಕೂತ್ಕೊಂಡಿದ್ದೇವೆ.
ಹೌದಾ? ಎಲ್ಲಿಗೆ ಬಂದಿದ್ದು?
ಬೆಂಗರೆಗೆ.
ಎಲ್ಲಿಗೆ ಬಂದಿದ್ದು ಸಫನ್ಲ? ನೀನು ಎಲ್ಲಿಗೆ ಬಂದಿದ್ದು?
ಬೆಂಗರೆಗೆ.
ಹೌದಾ?
ನಾವು ಬೆಂಗರಿಗೆ ಬಂದಿದ್ದು.
ನೀನ್ ಎಂತ ಮಾಡುದು?
ನೀವು ಅದಕ್ಕೆ ಪ್ರಸಂಗ ಮಾಡಿ ಹೋಗ್ತೀರಾ? ಬಾಯ್.
ಹಾಗೆ ನಾವು ಕ್ಯಾಲಿಗ್ರಫಿ ಶಾಪಿಗೆಲ್ಲ ಹೋಗಿ ನೋಡಿಬಿಟ್ಟೆಲ್ಲ ಬಂದು ನಮಗೆ ಸ್ವಲ್ಪ ಟೈರ್ಡ್ ಅಂತ ಅನ್ನಿಸ್ತು, ಏನಾದರೂ ಕುಡಿಯುವ ಕುಡಿಯುವ ಅಂತ ಹೇಳಿ. ಹಾಗೆ ಇಲ್ಲಿ ಶಾಪ್ಗೆ ಬಂದ್ವಿ. ಇದು ಸ್ಟೇಟ್ ಬ್ಯಾಂಕ್ ಹತ್ರ. ನಾವು ಶಾಪ್ ಹೆಸರು ನೋಡಲಿಲ್ಲ ಯಾವುದಂತ. ಹಾಗೆ ಸಲ್ಮಾನ್ ಅವರು ಟೆಂಡರ್ ಜ್ಯೂಸ್ ತಗೊಂಡ್ರು. ಶಂಜ ಕೇಳ್ತಾ ಇದ್ಲು, ಹಾಗೆ ಶಂಜನಿಗೆ ಸ್ವಲ್ಪ ಕುಡಿಸುವ ಅಂತ ಹೇಳಿ. ಮತ್ತು ನನಗೆ ಯಾಕೋ, ನಾ ಹೇಳಿದ್ನಲ್ಲ ಸ್ಟಾರ್ಟಿಂಗೆ ಸ್ಟಾರ್ಟಿಂಗು ಲಾಸ್ಟ್ ಲಾಸ್ಟಿಗೆ ಹೇಳಿದ್ದೇನೆ ಗೈಸ್, ನನಗೆ ಸ್ವಲ್ಪ ಏನೋ ಹುಷಾರಿಲ್ಲ ಥರ ಆಗಿತ್ತು. ಸೊ ಅದಕ್ಕೋಸ್ಕರ ನಾವೆಲ್ಲ ಲೈಮ್ ಸೋಡಾನೇ ಕುಡಿದಿದ್ದು. ಮತ್ತು ಅಲ್ಲಿಂದ ಸೀದಾ ನಾವು ಹೋಗೋದು ಮತ್ತೆ ಎಲ್ಲಿಗೆ ಅಂತ ಹೇಳಿದರೆ guys, D Mart. D Mart ಮ್ಯಾಂಗ್ಳೂರಿದ್ದು. So ಅಲ್ಲಿ ಹೋಗಿ ಸ್ವಲ್ಪ ಐಟಮ್ಸ್ ತಗಲಿಕ್ಕೆಲ್ಲ ಇತ್ತು. ಸೊ ಹಾಗಾಗಿ ಹೋಗ್ತಾ ಇರೋದು. ನಾನು ಇಲ್ಲಿ ಮೂರು ಮೂರನೇ ಸತಿಯನ್ನು ಇಲ್ಲಿಗೆ ಬರೋದು ಹೋಗೋದು ನಾನು.
ಗೈಸ್, ಒಂದು ಕಾಮಿಡಿ ಅಂತ ಗೊತ್ತುಂಟಾ? ನಾವು ಅಲ್ಲಿ ಒಬ್ಬನ ಹತ್ತಿರ ಕರ್ಟನ್ಸ್ ಎಲ್ಲಿ ಅಂತ ಕೇಳಿದ. ಕರ್ಟನ್ಸ್ ಅಲೌಡ್ ನಹೀ ಅಂತ ಹೇಳ್ತಾ ಇದ್ದಾನೆ. ಅವನ ಮನಸ್ಸಲ್ಲಿ ಕಾರ್ಟೂನ್ ನೆಟ್ವರ್ಕ್ ಅಲ್ಲಾನೆ. ಹ್ಮ್ ಹ್ಮ್ ಎಬೋ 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 ಬೋ ಮಾಶಾಲ್ಲ. ಮೆಲ್ಲೆ ಮೆಲ್ಲೆ ಬೂರ್ ಮೆಲ್ಲೆ ಬೂರ್ ಬಾ ಬಚ್ಚನೆ. ಅಮ್ಮ ಮೆಲ್ಲೆ ಮೆಲ್ಲೆ ನಂದು ಬಂಗಾರ.
ಹಾಂ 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 ಮೆಲ್ಲೆ ಮೆಲ್ಲೆ. ತ್ರೀ ಎಲ್ ಪಿನ ಫೈಯಾ? ಲಿಫ್ಟ್ ಉಂಡು ನಡ್ದ ಮಧ್ಯೆ ಇಂಜನ್ కొంచెం ಸ್ಟಾರ್ಟ್ ಆಯ್ತಲ್ಲ.
ಹಾಗೆ ಇಲ್ಲಿ ನೋಡಿ, ಇಲ್ಲಿ ನಾವು ಹೋಗೋಕ್ಲೇ ಸ್ಟೆಪ್ ಹತ್ರ ಹಾಕಿದ್ದಾರೆ ಕರ್ಟನ್ಸ್ ಎಲ್ಲ. ಸೊ ಹಾಗೆ ನೋಡ್ತಾ ನೋಡ್ತಾ ಹೋಗ್ತಾ ಇದ್ವಿ. ಶನ್ಸ್ ಅಂತೂ ಆಚೆ ಈಚೆ ಓಡೋದ್ರಲ್ಲೇ ಬ್ಯುಸಿ, ಆಚೆ ಹೋಗ್ತಾ ಈಚೆ ಹೋಗ್ತಾ ಅಂತ ಹೇಳಿ. ಬಟ್ ಇಲ್ಲಿ ಅಂತೂ ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲ. ನಾನು ನೋಡಿ ಇಲ್ಲಿ ಒಂದು ಎರಡು ಮೂರು ತಗೊಂಡ್ವಿ ನಾವು, ಸಾರಿ ಎರಡು ಮೂರಲ್ಲ, ಫೋರು ಮತ್ತು ಟು ಫೈವ್ ಸಿಕ್ಸ್ ತಗೊಂಡ್ವಿ, ಸಿಕ್ಸ್. ಹಾಗೆ ಇಲ್ಲಿ ಸಿಕ್ಸ್ ತಗೊಂಡು ಮತ್ತೆ ಬೇರೆ ಕಡೆ ಕೂಡ ಹೋದ್ವಿ ನಾವು. ಅಂದರೆ ಬೇರೆ ಕಡೆ ಇನ್ನೂ ಕೂಡ ಬೇರೆ ಬೇರೆ ತೆಗೆಯುವ ಅಂತೇಳಿ. ಹಾಗೆ ಮ್ಯಾಟೆಲ್ಲ ನೋಡ್ತಾ ಇದ್ರು ಗೈಸ್. ಹಾಗೆ ಶನ್ಸ್ ನೋಡಿ ಅಂತ ಎರಡು ಡಾಲ್ ಹಿಡ್ಕೊಂಡು ಡ್ಯಾಡಿ ಡ್ಯಾಡಿದು ಅಂತ ಹೇಳ್ತಾ ಇದ್ಲು ಬರೀ. ಅಲ್ಲಿ ಇಡ್ಲಿಕ್ಕೇ ಕೇಳ್ತಿಲ್ಲ ಇತ್ತು ಅವಳು. ಬಟ್ ಮನೇಲಿ ತುಂಬಾ ಡಾಲ್ ಇದೆ, ಬ ಆದರೆ ನಾನು ಅಲ್ಲಿ ಸುಮ್ಮನೆ ಅವಳ ಕೈಯಲ್ಲಿ ಇಟ್ಕೊಳ್ಳಿ ಅಂತ ಕೊಟ್ಟಿದ್ದಿಲ್ಲ, ಅಂದರೆ ಆಚೆ ಈಚೆ ಓಡ್ತಾಳಲ್ಲ, ಸೊ ಅದಕ್ಕೆ.
Love you too.
ಹಾಗೆ ಗೈಸ್ ಇಲ್ಲಿ ನಾನು ಕೂಡ ನೋಡ್ತಾ ಇದ್ದೆ ಗೈಸ್, ಇದು ಕೈಯಲ್ಲಿರೋದೆಲ್ಲ ತಗೊಂಡಿದ್ದು ತುಂಬಾ ಚೆನ್ನಾಗಿತ್ತು ಗೈಸ್ ಕಲೆಕ್ಷನ್ಸ್ ಎಲ್ಲ. ಬಟ್ ಇನ್ನೂ ಕೂಡ ಬೇಕು ಬೇಕು ಅಂತ ಅನಿಸ್ತೇ ಇತ್ತು ನನಗೆ, ಇಷ್ಟೇ ಅಲ್ಲ ಇನ್ನೂ ಕೂಡ ಬೇಕು ಅಂತೇಳಿ. ಬಟ್ ನನ್ ನಮಗೆ ಬೇಕಾಗಿತ್ತು ಥರದ್ದು ತಗೊಳ್ಬೇಕಲ್ಲ, ನಾವು ಅಲ್ಲಿ ಉಂಟು ಅಂತ ಹೇಳಿ ಎಲ್ಲ ತಗೊಂಡ್ರೆ ಆಗುತ್ತಾ? ಸೊ ಅದಕ್ಕೆ ನನಗೆ ಎಲ್ಲರ ಮನೆಯಲ್ಲಿ ಇದ್ದ ಹಾಗೆಯೇ ತಗೊಳ್ಳೋದು ಬೇಡ, ಸ್ವಲ್ಪ ಡಿಫ್ರೆಂಟಾಗಿ ತಗೊಳ್ಳುವ ಅಂತೇಳಿ ಹೋಗಿದ್ದು. ಬಟ್ ಅಲ್ಲಿ ಅಷ್ಟು ಒಂದು ಆ ಥರದ್ದಿಲ್ಲ, ಬಟ್ ಓಕೆ ಚೆನ್ನಾಗಿತ್ತು. ನೋಡಿ ನೀವು ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿದೆ. ಮತ್ತು ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಮತ್ತು ಇಲ್ಲಿ ಸಾಮಾನ್ಯವ್ರು ನನ್ನ ಹತ್ರ ಏನೋ ಮಾತಾಡ್ತಾ ಇದ್ರು, ಸೊ ಹಾಗೆ ಅಲ್ಲಿ ಕೂಡ ಮಾತಾಡ್ತಿದ್ದೆ. ಮತ್ತು ತುಂಬಾ purchase ಎಲ್ಲ ಮಾಡಿ ಲಾಸ್ಟಿಗೆ ಶನ್ಸನ್ಗೆ ಇದರಲ್ಲಿ ಕೂತ್ಕೊಳಿಸಿ ಸ್ವಲ್ಪ ನಾವು ಫ್ರೀಯಾಗಿದ್ವಿ. ಇಲ್ಲ ಅಂತೇಳಿದರೆ ಆಚೆ ಈಚೆ ಆಚೆ ಈಚೆ ಅವಳು ಓಡೋದು ಗೈಸ್. ಅವಳನ್ನು ಇಟ್ಕೊಳ್ಳಿಕ್ಕೆ ನಾವು ಒಂದು ಇಬ್ಬರಾದ್ರೂ ಬೇಕೇ. ಮತ್ತು ಸಲ್ಮಾನ್ ಅವ್ರು ಈ ಥರ ಮ್ಯಾಟೆಲ್ಲ ತೋರಿಸ್ತಾ ಇದ್ರು, ಮಕ್ಕಳಿಗೆಲ್ಲ ಮಕ್ಕಳ ಒಂದು ರೂಮಿಗೆಲ್ಲ ಚಂದ ಆಗ್ತದೆ, ಸ್ಟೈಲ್ ಸ್ಟೈಲ್ ಇದೆಲ್ಲ ಇತ್ತು ಅಲ್ಲಿ ಬೇಕಾದಷ್ಟು. ಮತ್ತು ಲಾಸ್ಟ್ ಫೈನಲಾಗಿ ಬಿಲ್ಲಿಗೆ ಬಂದ್ವಿ ನಾವು. ಬಿಲ್ ಮಾಡಿ ಆದಮೇಲೆ ಸಲ್ಮಾನ್ ಅವರು ಹೊರಗಡೆ ಬರ್ತಾ ಇದ್ದಾರೆ, ನಮ್ಮ ಒಂದು ಬಿ ಎಮ್ ಡಬ್ಲ್ಯೂ ಅನ್ನು ತಗೊಂಡು ಬರಲಿಕ್ಕೆ ಹೋಗ್ತಾ ಇದ್ದಾರೆ, ಪಾರ್ಕಿಂಗ್ ಇಟ್ಟಿದ್ರಲ್ಲ, ಸೊ ಹಾಗೆ ಹಾಗೆ ಗೈಸ್ ಸಲ್ಮಾನ್ ಅವರು ನಮಗೆ ಹೇಳಿದರು ಫಸ್ಟಿಗೆ ಇಲ್ಲೇ ನಿಂತ್ಕೊಳ್ಬೇಕಂತೇಳಿ. ಹಾಗೆ ಅಲ್ಲಿಂದ ನಾವು ಡೈರೆಕ್ಟಾಗಿ ಬಂದ್ವಿ vishal Mart ಸೂರತ್ಕಲ್ಗೆ. ಇಲ್ಲಿ ನಾನು ಸಲ್ಮಾನ್ ಅವರ ಕಾಲಿಗೆ ಶೂ ಹಾಕಿ ಸ್ವಲ್ಪ ಕಾಲು ಪೇಯ್ನ್ ಆಗಿದೆ, ಸೊ ಹಾಗೆ ಪಾಪ ಅವರು ಆದರೂ ಕೂಡ ಒಂದು ಸಬೂರಿಂದ ನಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಾಂತ ಹೇಳಿದರೆ ಸ್ಟಾರ್ಟ್ ಮಾಡ್ತಾರೆ ಬೈಲಿಗೆ. ಯಾಕಂತ ಹೇಳಿದ್ರೆ ಆ ಶೂ ಹಾಕ್ಲಿಕ್ಕೆ ಹೇಳಿದ್ದೆ ನಾನು, ಅವ್ರ ಪಾಪ ಬೇರೆ ಶೂ ಹಾಕ್ಲಿಕ್ಕೆ ಹೊರಟಿದ್ರು, ನಾನು ಇದು ಹಾಕಿ ಅಂತ ಹೇಳಿದ್ದು. ನೋಡಿ ಅಂತೆ ಅವರ ಕಾಲು ಫುಲ್ಲು ಅಲ್ಲಿ ಎಂಥ ತೋಲ ಲಂಚಿ ಆಗಿ ಆಗಿದೆ, ರೆಡ್ ರೆಡ್.
ಹಾಗೆ ಗೈಸ್, ನಾವು ಹೋಗ್ತಾ ಇದ್ದೇವೆ. ಅಲ್ಲಿ ಹೋಗ್ತಾ ಹೋಗ್ತಾ ನೋಡ್ತಾ ಇದ್ದಾರೆ ಸ್ವಾಮಿಯವರು ಅದು ಇದು ಅಂತ ಹೇಳಿ. ಅಲ್ಲಿ ಹಾಗೆ ನೋಡುವಾಗ ನನಗೆ ಇಲ್ಲಿ ಚಪ್ಪಲ್ ತೋರಿತು ಗೈಸ್, ಅದು ಬೈ ಮಾಡ್ಕೊಂಡು ಬಂದೆ. ಅಲ್ಲಿ ತುಂಬಾ purchase ಎಲ್ಲ ಇತ್ತು, ಅದೆಲ್ಲ ವೀಡಿಯೋ ಶೂಟ್ ಮಾಡಲಿಕ್ಕೆ ಆಗಲಿಲ್ಲ. ಅಲ್ಲಿ ಎಲ್ಲ ಬಿಲ್ಲೆಲ್ಲ ಮಾಡಿ ಬರುವಾಗ ನಮಗೊಂದು ಸನ್ಸೆಟ್ ತೋರಿತು ಗೈಸ್, ಎಷ್ಟು ಚಂದ ಖುಷಿ ಆಯಿತು. ಅಲ್ಲಿಂದ ಮತ್ತೆ ಇವಾಗ ನಾವು ಹೋಗ್ತಾ ಇರೋದು. ಇವಾಗ ನಾವು ಹೋಗೋದು ನನ್ನ ಮನೆಗೆ. ಮ ನಾವು ನಮ್ಮ ಪಡುಬಿದ್ರಿಗೆ ಹೋಗಿ ಫ್ರೆಶ್ ಆಗಿ ಎಲ್ಲ ಆದಮೇಲೆ ಈಗ ನಮ್ಮ ಊರಿಗೆ ಹೋಗ್ತಾ ಇರೋದು. ನಮ್ಮ ಊರಿಗೆ ಹೋಗುವಾಗ ಸ್ವಲ್ಪ ಖುಷಿಯಾಗುತ್ತೆ ಗೈಸ್, ಕೂಲಾಗಿ ಕ್ಲೈಮೇಟ್ ತುಂಬಾ ಕೋಲ್ಡೆಲ್ಲ ಇರುತ್ತೆ. ಸೊ ಹಾಗೆ ಹಾಗೆ ಮನೆಗೆ ಬಂದುಬಿಟ್ಟು ಮನೆಗೆ ಬಂದು.
ಹಲೋ ಗಾಯ್ಸ್ ಗಾಯ್ಸ್ ಫೈನಲಿ ನಾನು ಇವಾಗ ನಾವು ರೀಚ್ ಆಗಿದ್ವಿ ಗಾಯ್ಸ್. ಎಷ್ಟು ಟೈರ್ಡ್ ಆಗಿದೆ ಅಂತ ಹೇಳಿದರೆ ಕಾಲೆಲ್ಲ ಗಾಯ ಆಗಿದೆ ಗಾಯ್ಸ್. ಮತ್ತು ಅಲ್ಹಮ್ದುಲಿಲ್ಲ, ಇವಾಗ ಬಂದು ಆಂಟಿ ಮನೆಯಲ್ಲಿ ಇವಾಗ ಇದ್ದೇವೆ. ಅಂದರೆ ಇವಾಗ ಗಂಟೆ ಒಂಬತ್ತುವರೆ ಆಯಿತು, ಬಂದು ರೀಚ್ ಆಗಿ ಒಂದು ಹತ್ತು ನಿಮಿಷ ಆಯಿತು. ಮಾತಾಡಿ ಎಲ್ಲ ಇವಾಗ ಇಲ್ಲಿದ್ದೇವೆ. ಸೊ ಮನೆ ಇನ್ನು ಆಗ್ತಾ ಉಂಟು, ಕಂಪ್ಲೀಟ್ ಫಿನಿಶ್ ಎಲ್ಲ ಆದ್ಮೇಲೆ ಇದು ಇವಾಗ ಎಂತ ಟಿ ವಿ ಎಲ್ಲ ಇಡ್ಲಿಕ್ಕೆಲ್ಲ ಮಾಡ್ತಾ ಇದ್ದಾರೆ. ಆಯಿತು, ಇನ್ನು ಮನೆಯದು ಎಂತ. ಸೊ ಗೈಸ್, ಇನ್ನು ಹೌಸ್ ವಾರ್ಮಿಂಗ್ ದಿವಸನೇ ನಾನು ಕಂಪ್ಲೀಟಾಗಿ ಎಲ್ಲ ವಿಡಿಯೋಸ್ ಮಾಡಿ ತೋರಿಸ್ತೇನೆ. ಮತ್ತೆ ಇನ್ಶಾಲ್ಲ ಯಾವಾಗಂತನೂ ಹೇಳ್ತೇನೆ, ಆದಷ್ಟು ಬೇಗ ಉಂಟು. ಸೊ ಹಾಗಾಗಿ ನಾವು ಬೇಗನೆ ಎಲ್ಲ ಪರ್ಚೇಸ್ಗೆಲ್ಲ ಹೋಗಿದ್ದು. ಸೊ ಗೈಸ್, ಸೊ ಹಾಗೆ ಹಾಗೆ ಗೈಸ್, ನಾವು ಎಲ್ಲ ಶಾಪಿಂಗ್ ಎಲ್ಲ ಹೋಗಿ ಬಂದು ಇವಾಗ ನನ್ನ ಆಂಟಿ ಮನೇಲಿ ಇವಾಗ ಇದ್ದೇವೆ ನಾವು. ಅಂದರೆ ಇವಾಗ ಇಲ್ಲಿಗೆಲ್ಲ ತಂದಿದ್ದೆಲ್ಲ ಐಟಮ್ಸು. ಹಾಗೆ ಹಾಗೆ ಗೈಸ್, ಮಾಷಾಲ್ಲ ತುಂಬಾನೇ ಖುಷಿ ಆಯಿತು. ಯಾಕಂತ ಹೇಳಿದರೆ ನಮಗೆ ಈಗ ತುಂಬಾನೇ ಇಷ್ಟ ನನ್ನ ಆಂಟಿ ಜೊತೆ ಎಲ್ಲ ಶಾಪಿಂಗ್ ಎಲ್ಲ ಹೋಗುದು ಅಂತ ಹೇಳಿದರೆ. ಹಾಗೆ ಎಲ್ಲ ಕ ಮನೆಗೆ ಬೇಕಾದ ಐಟಮ್ಸ್ ತಂದೆ, ಅಂದರೆ ಕರ್ಟನ್ಸ್ ಮತ್ತು ವಿಂಡೋ ಕವರು ಆ ಥರದ್ದೆಲ್ಲ ತಂದಿದ್ದು. ಸಾರಿ, ವಿಂಡೋ ಕವರ್ ಅಲ್ಲ, ಇದು ಪಿಲ್ಲೋದು ಕವರು, ಪಿಲ್ಲೋ, ಮ್ಯಾಟ್, ಮತ್ತು ಅದು ಅದೇ ಕೆಲವೊಂದು ಐಟಮ್ಸ್ ಎಲ್ಲ ತಂದಿದ್ದು. ಸಹ ಗೈಸ್, ತುಂಬಾ ಟೈರ್ಡ್ ಆಯಿತು ಅಂತ. ಯಾಕಂತ ಹೇಳಿದರೆ ನಾವು ಮಂಗಳೂರಿಗೆ ಹೋಗಿ ನಾವು ಅಲ್ಲಿದ್ದು ಅಲ್ಲಿಂದ ಬೆಂಗರೆ ಕೂಡ ಹೋದ್ವಿ. ಅಲ್ಲಿ ಬೆಂಗರೆಗೆ ಹೋಗಿ ಊಟ ಎಲ್ಲ ಮಾಡಿ ಅಲ್ಲಿಂದ ಬಂದು ನಾವು ವಾಪಸ್ D Mart ಗೆಲ್ಲ ಹೋಗಿ ಮತ್ತೆ ಅಲ್ಲಿ ಕ್ಯಾಲಿಗ್ರಫಿ ಎಲ್ಲ ನೋಡ್ಲಿಕ್ಕೆ ಹೋಗಿದ್ವಿ. ಕ್ಯಾಲಿಗ್ರಫಿ ನೋಡ್ಲಿಕ್ಕೆ ಹೋದಲ್ಲಿ ಯಾಕಂತ ಹೇಳಿದ್ರೆ ನಮಗೆ ಆರ್ಡರ್ ಕೊಟ್ಟರೆ ಅಷ್ಟು ಕೂಡ ಅಮೌಂಟ್ ಆಗಲ್ಲ, ಎಷ್ಟು ಪರ್ಫೆಕ್ಟಾಗಿ ವರ್ಕ್ ಇರುತ್ತೆ. ನಾನು ಲಾಸ್ಟ್ ಟೈಮ್ ನನ್ನ ಒಂದು ಫ್ರೆಂಡ್ ಮಾಡಿ ಕೊಟ್ಟಿದ್ಲು, ಅಂದರೆ ನಾನೇ ಬೈ ಮಾಡಿದ್ದು. ಸೊ ಎಷ್ಟು ಚೆನ್ನಾಗಾಗಿತ್ತು, ಎಷ್ಟು ಪರ್ಫೆಕ್ಟ್, ಎಷ್ಟು ನೀಟಾಗಿತ್ತು. ಸೊ ಹಾಗಿರುವಾಗ ನಮ್ಗೆ ಇವ್ರು ಹೇಳಲೇ ಇಲ್ಲ ಇತ್ತು ಇಷ್ಟು ಬೇಗ ಮನೆ ಹೋಗ್ಲಿಡ್ತಾರೆ ಅಂತೇಳಿ. ನಾನು ಕೂಡ ಸುಮ್ಮನೆ ಇದ್ದೆ. ಇವಾಗ ಸಡನ್ಲಿ ಕ್ಯಾಲಿಗ್ರಫಿ ಬೇಕಂತ ಹೇಳಿದರು, ಬಟ್ ಅದು ಅಲ್ಲಿ ಎಷ್ಟು ಎಕ್ಸ್ಪೆನ್ಸಿವ್ ಅಂತ ಹೇಳಿದರೆ ಇವಾಗ ಇವು ಅವಳು ಕೂಡ ಅದೇ ಥರ ಮಾಡುದು.
ಹ್ಯಾಂಡ್ ರೈಟಿಂಗಲ್ಲಿ ತುಂಬಾ ಕಷ್ಟ ಅಲ್ಲ ಪಟ್ಟು ಮಾಡೋದು. ಸೊ ಅದೇ ಅಲ್ಲಿ ಎಷ್ಟು ಫೋರ್ ತೌಸಂಡ್ ಲೆವೆನ್ ತೌಸಂಡ್ ಆ ಥರ ಎಲ್ಲ ಇತ್ತು. ಬಟ್ ಅವಳು ಸೇಮ್ ಅದೇ ಥರದ್ದು ಮಾಡಿ ಸೇಲ್ ಮಾಡುದು. ಬಟ್ ಅಲ್ಲಿ ತುಂಬಾ ಅವಳ ಹತ್ರ ತುಂಬಾ ಕಡಿಮೆ ಪ್ರೈಸ್. ನಾನು ನಶೀಸ್ ಹಾರ್ಟ್ ಅಂತ ನಾನು ಲಾಸ್ಟ್ ಟೈಮ್ ಹಾಕಿದ್ದೆ. ಸೊ ನಾನು ಪರ್ಚೇಸ್ ಮಾಡಿದ್ದು ಚೆನ್ನಾಗಿತ್ತು, ಇವಾಗಲೂ ಕೂಡ ಉಂಟು. ನಾನು ಅದು ಮನೆಗೆ ಇಡಲಿಲ್ಲ, ಇಡಬೇಕು ಇನ್ಶಾಲ್ಲ. ಬಟ್ ಇದು ಆಂಟಿ ಅವರು ಹೇಳಿಲ್ಲ ಇತ್ತಲ್ಲ, ಸೊ ಹಾಗಾಗಿ. ಮತ್ತು ಇವಾಗ ನಾವು ಪರ್ಚೇಸ್ ಮಾಡ್ಲಿಕ್ಕೆ ಹೋದಲ್ಲಿ ಲೆವೆನ್ ತೌಸಂಡ್ ಆ ಥರ ಎಲ್ಲ ಹೇಳುವಾಗ ಉಂಟಲ್ಲ, ಸುಮ್ಮನೆ ವೇಸ್ಟ್ ಗೈಸ್. ಅದು ಕೆಲವ್ರು ಏನು ಗೊತ್ತಾ, ಗೊತ್ತಿರುವುದಿಲ್ಲ ಅಲ್ಲ, ನಾವು ಇವಾಗ ಗೊತ್ತಿಲ್ಲದೆ ಹೋಗಿ ತಗೊಳ್ತೇವಲ್ಲ, ಒಟ್ರಾಶಿ ಪ್ರೈಸ್ ಹೇಳ್ತಾರೆ. ಸೊ ಹಾಗಾಗಿ ನಾವು ಅಲ್ಲಿ ಬೈ ಮಾಡಲಿಲ್ಲ. ಇನ್ಶಾಲ್ಲ ನನ್ನ ಅಂಕಲ್ಗೆಲ್ಲ ಗೊತ್ತುಂಟು, ಮತ್ತು ಅವರ ಊರಲ್ಲಿ ಎಲ್ಲ ಒಳ್ಳೆ ಒಳ್ಳೆದು ಸಿಗ್ತದೆ ಕಡಿಮೆ ಕಡಿಮೆ, ಅಲ್ಲಿಂದ ತರ್ಬೋದು. ಬಟ್ ನಾವು ಇವಾಗ ಬೇಕಾದದೆಲ್ಲ ತಂದಿದ್ವಿ, ಇನ್ನೂ ಕೂಡ ಉಂಟು ಪರ್ಚೇಸಿಗೆ ಹೋಗ್ಲಿಕ್ಕೆ ಉಂಟು. ಅದು ಇನ್ಶಾಲ್ಲ ಒಂದು ಟ್ವೆಂಟಿ ಸಿಕ್ಸ್ ಮೇ ಅದ್ರ ಮೇಲೆ ಹೋಗ್ಬೋದು ಇನ್ಶಾಲ್ಲ. ಹಾಗೆ ಗೈಸ್ ತುಂಬಾ ಖುಷಿ ಆಯಿತು. ಮತ್ತು ನನ್ನ ಒಂದು ಐಲೈನರೆಲ್ಲ ಬಾ ಎರುಂಬು ಗೈಸ್, ನನ್ನ ಐಲೈನರೆಲ್ಲ ಸ್ಪ್ರೆಡ್ ಆಗಿ ಇಲ್ಲಿ ಇಲ್ಲಿ ಎಲ್ಲ ಆಗಿದೆ, ಇಲ್ಲಿ ಎಲ್ಲ ಆಗಿದೆ ಗೈಸ್. ಇದು ನಾನು ಬರುವಾಗ ರಿಕ್ಷಾದಲ್ಲಿ ಬರುವಾಗ ಇಲ್ಲಿ ಮನೆ ಹತ್ರ ಹತ್ರ ಹೋಗುವಾಗ ಕಣ್ಣು ಫುಲ್ ಧೂಳೆಲ್ಲ ಹೋಯ್ತಂತ ಈ ಥರ ಮಾಡಿದ್ದು. ಹಾಗೆ ಗೈಸ್ ಇನ್ನು ಬುರ್ಕ ತೆಗಿಲಿಲ್ಲ, ತುಂಬಾನೇ ಟೈರ್ಡ್ ಆಗ್ತಾ ಉಂಟು, ಕೈಯೆಲ್ಲ ಬಚ್ತಾ ಉಂಟು. ಮತ್ತೆ ಶಂಜ ಕೂಡ ತುಂಬಾನೇ ಖುಷಿ ಖುಷಿಯಾಗಿದ್ಲು, ಯಾಕಂತ ಹೇಳಿದ್ರೆ ಆಂಟಿ ಮತ್ತೆ ಅಮ್ಮ ಇದ್ರಲ್ಲ, ಸೊ ಹಾಗೆ. ಹಾಗೆ ಗೈಸ್ ಮತ್ತೆ ವಿಷಯ ಅಂತ ಹೇಳಿದ್ರೆ, ಮತ್ತೆ ಒಂದು ಟ್ರಾಫಿಕ್ ಇದು, ಮತ್ತೆ ಇವಾಗ ಕಂಪ್ಲೀಟ್ ಆಗಿ ಡಸ್ಟ್ ಅಂತ ಹೇಳಿದ್ರೆ ಒಂದೊಂದು ಗಾಡಿ ಹೋಗುವಾಗ ಯಬ್ಬ ನಿಜ ನಕಫ್ ಹಾಕಿದ್ರೆ ಬೆಸ್ಟ್ ಅಂತ ಅನಿಸ್ತದೆ. ಯಾಕಂತ ನಕಫ್ ಹಾಕಿದ್ರೆ ತಲೆ ನೋವು ಸ್ಟಾರ್ಟ್ ಆಗುತ್ತೆ ಅಂತೇಳಿ ಹಾಕುದಿಲ್ಲ ನಾನು. ಬಟ್ ಮದುವೆಗಿಂತ ಮುಂಚೆ ಹಾಕ್ತಾ ಇದ್ದೆ, ತಲೆನೋವು ಇದ್ರೂ ಕೂಡ ಹಾಕ್ತಾ ಇದ್ದೆ. ಬಟ್ ಇವಾಗ ಮದುವೆ ಆಗಿದೆ ಅಲ್ಲ, ಮತ್ತೆ ಇಡೀ ದುನಿಯಾವು ನನ್ನನ್ನು ಓಪನ್ ಫೇಸಲ್ಲಿ ನೋಡ್ತೆ, ಮತ್ತೆ ನಕಾಫ್ ಯಾಕೆ ಹಾಕುದು ಅಂತ ಹೇಳಿ. ಅದು ಕೆಲವೊಂದು ಸತಿ ನಾನು ಹಾಕ್ತೇನೆ, ನನಗೆ ಈ ಬಿಸಿಲು ಜಾಸ್ತಿ ಇದ್ದರೆ ಅಲ್ಲ, ಬೇರೆ ಒಂದು ಪ್ಲೇಸಿಗೆ ಹೋಗಲಿಕ್ಕೆ ನನಗೆ ಕಂಫರ್ಟ್ ಇಲ್ಲ, ಅನ್ಕಂಫರ್ಟ್ ಫೀಲ್ ಆದರೆ ನಾನು ಹಾಕ್ತೇನೆ. ಸೊ ಅಷ್ಟೇ, ಮತ್ತೆ ಯಾರಿಗೆ ಹೆದ್ರಿ ಆಗಲಿ ಏನೂ ಅಲ್ಲ. ಮತ್ತೆ ಅದೇ ನಮ್ಮದೊಂದು ದೀನ್ ಪ್ರಕಾರ ನಮ್ಮ ಅವ್ರ ನೋಡಬಾರ್ದಂತ ಉಂಟು. ಆದರೆ ನಾನು ಒಂದು ನನ್ನ ಒಂದು ಏನೋ ಒಂದು ಆಸೆ ಇಟ್ಕೊಂಡು ನಾನು ಬಂದಿದ್ದೇನೆ ಸೋಷಿಯಲ್ ಮೀಡಿಯಾಕ್ಕೆ. ಸೊ ಇನ್ಶಾಲ್ಲ ನಾನು ಯಾವಾಗ ಡ್ರಾಪ್ ಮಾಡ್ತೇನೆ ಅಲ್ಲ, ಯಾವಾಗ ನಾನು ವಾಪಸ್ ಸ್ಟಾರ್ಟ್ ಮಾಡ್ತೇನೆ ನನ್ನ ಹೇಳಲಿಕ್ಕೆ ಆಗೋದಿಲ್ಲ. ಸೊ ನಾನು ಹಾಗೆ ನನಗೆ ಮನಸ್ಸಾದಾಗ ನಾನು ಯಾವಾಗ ಬೇಕಾದರೂ ಡ್ರಾಪ್ ಮಾಡ್ಬೋದು. ಸೊ ಕಣ್ ಪರ್ಮನೆಂಟ್ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಇರ್ತೇನೆ ಅಂತ ಹೇಳಲಿಕ್ಕೆ ಆಗೋದಿಲ್ಲಲ್ಲ ಗೈಸ್. ಸೊ ಹಾಗೆ ಇನ್ಶಾಲ್ಲ ನನ್ನ ಒಂದು ಡ್ರೀಮೆಲ್ಲ ಸಕ್ಸಸ್ ಆದರೆ ಸಾಕು ಅಂತೇಳಿ ಅಷ್ಟೇ ನಾನು ಪ್ರೇ ಮಾಡೋದು. ನನಗೆ ಏನೂ ಇಲ್ಲ, ನಾನು ನಮ್ಗೆ ನಮ್ಮ ಲೈಫ್ ಸೆಟ್ ಆಗಬೇಕು, ನನ್ನ ಅಮ್ಮ ಮತ್ತು ನನ್ನ ತಮ್ಮ ಖುಷಿಯಲ್ಲಿರಬೇಕು, ಮತ್ತು ನನ್ನಿಂದ ಒಂದು ಹತ್ತು ಜನರಿಗೆ ಹೆಲ್ಪ್ ಆಗಬೇಕು, ನನ್ನ ಒಂದು ಆಸೆ ಅಷ್ಟೇ. ಇನ್ಶಾಲ್ಲ ಅದು ಆಗುತ್ತೆ ಅಂತ ನನಗೊಂದು ಧೈರ್ಯ ಉಂಟು, ಇನ್ಶಾಲ್ಲ ಆಗ್ಬೋದು. ಆಗಷ್ಟು ಆದಷ್ಟು ಜನ ನನಗೆ ಹಾಗೆಯೇ ಒಂದು ಸಪೋರ್ಟ್ ಮಾಡಿ. ಮತ್ತು ಮಾಶಾಲ್ಲ ತುಂಬಾ ಖುಷಿ ಆಯಿತು, ತುಂಬ ಜನ ಸಿಕ್ಕಿದ್ರು, ತುಂಬಾ ಖುಷಿ ಆಯಿತು. ಮತ್ತು ನನಗೆ ಏನು ಗೊತ್ತಾ, ಈ ಕೆಲವೊಂದು ಹುಡ್ ಬಾಯ್ಸ್ ಅವರ ಒಂದು ಅವರು ಒಳ್ಳೆಯ ಒಂದು ನಿಯತ್ತಲ್ಲಿ ಈಗ ನನ್ನ ಕರೆದು ನನ್ನ ಫ್ಯಾನ್ ಅಂತ ಹೇಳ್ಬೋದು. ಬಟ್ ನಮಗೆ ಹುಡುಗರು ಒಂದು ಕರೆದು ಆ ಥರ ಮಾತಾಡಿಸುವಾಗ ನನಗೆ ಮೊದಲಿಂದನೂ ಹಾಗೇನೆ ಒಂದು ಸ್ವಲ್ಪ ಶೇ ಫೀಲ್ ಆಗುತ್ತೆ.
ನಾನು ಮತ್ತೆ ಹೀಗೆ ಅಂತ ಬೇರೆಲ್ಲ ಥಿಂಕ್ ಮಾಡೋದಿಲ್ಲ ಗೈಸ್, ಓಕೆ. ನಾನೀಗ ನಾನು ಹೋಗಿ ಮಾತಾಡಿಸ್ತಿದ್ದೆ ಅವ್ರ ಹತ್ರ. ಆದರೆ ನನಗೆ ಏನಂತ ಹೇಳಿದರೆ, ನನಗೆ ಈಗ ಹುಡುಗರು ಕರೆದ್ರು ಅಂತೇಳಿ ನಾನು ಬೇರೆ ಎಲ್ಲ ನಾನು ಬೇರೆ ಥಿಂಕ್ ತಗೊ ತಗೊಳ್ಳೋದಿಲ್ಲ ತಲೆಗೆ. ನಾನು ನಾರ್ಮಲ್ ಆಗಿಯೇ ಇರ್ತೇನೆ. ನನಗೆ ಯಾರೇ ಗಂಡಸರು ಮಾತಾಡಿದ್ರು ನಾರ್ಮಲ್ ಆಗಿ, ಅವರ ಮೈಂಡ್ ಸೆಟ್ ಹೇಗಿರುತ್ತೆ ನನಗೆ ಗೊತ್ತಿಲ್ಲ, ಬಟ್ ನನ್ನ ನಿಯತ್ ಕರೆಕ್ಟ್ ಇರುತ್ತೆ, ಅಲ್ಹಮ್ದುಲಿಲ್ಲ ಸಾಕು. ಸೊ ಮಾತಾಡಿಸ್ತಿದ್ದೆ ನಾನು ಹೋಗಿ. ಆದರೆ ನನಗೆ ನಾನು ನಾನು ಅಲ್ಲಿ ಹುಷಾರೇ ಇರಲಿಲ್ಲ. ನನಗೆ ಇವತ್ತು ನಾನು ನಾನು ಆಂಟಿಯವ್ರಿಗೆ ಹೇಳಿದ್ದು ನನ್ನನ್ನು ಕರ್ಕೊಂಡು ಹೋಗ್ತಾ ಇಲ್ಲ ಇತ್ತು ಅವರು. ಬಟ್ ನಾವು ಹೇಳಲಿಲ್ಲ, ಯಾಕಂತ ಹೇಳಿದರೆ ಸರಿ ಆಗ್ಬೋದು ಸರಿ ಆಗ್ಬೋದು ಅಂತೇಳಿ. ನನಗೇನೋ ಸ್ಟಮಕ್ ಪೇನ್ ಸ್ಟಾರ್ಟ್ ಆಗಿದ್ದು ಗೈಸ್. ನಾವು ಎಸ್ಟರ್ಡೇ ಶವರ್ಮ ಮತ್ತು ಮೊಟ್ಟೆದು ಬುರ್ಜಿ ಅದೆಲ್ಲ ತಿಂದ್ವಿ ಅಲ್ಲ, ಸೊ ಅದರಿಂದ ಇರಬೇಕು ಮೇ ಬಿ ನನಗೆ. ಮತ್ತೆ ಸಮ ನಾವು ಮೂರು ಮೂರು ಮೂವತ್ತಕ್ಕೆ ನಾನು ತ್ರೀ ತರ್ಟಿಗೆ ತಹಜುದ್ಗೆ ನಾನು ಎದ್ದಿದ್ದೆ. ತಹಜುದ್ಗೆ ಎದ್ದು ಇಲ್ಲಾಂದರೆ ಡೈರೆಕ್ಟಾಗಿ ಮುಖ ಎಲ್ಲ ತೊಳೆದು ಉಲು ಮಾ ಅದೇ ಉಲು ಮಾಡಿ ಬರ್ತೇನೆ. ಇನ್ ಇವತ್ತು ಏನೂ ಗೊತ್ತಿಲ್ಲ, ಒಂಥರ ವಾಮ್ ವಾಮಿಟ್ ಬಂದಾಗೆ ಆಗುದು ಏನೆಲ್ಲ ಆಗ್ತಾ ಇತ್ತು. ಆದರೂ ಕೂಡ ನಮಾಜ್ ಮಾಡಿ ಎಲ್ಲ ಆದಮೇಲೆ ಮಲಗಿದೆ. ಮತ್ತೆ ವಾಪಸ್ ಎದ್ದೆ, ವಾಪಸ್ ನನಗೆ ಸ್ಟಾರ್ಟ್ ಆಯಿತು ಹೊಟ್ಟೆ ನೋವು ಸ್ಟಾರ್ಟ್ ಆಗೋದು, ವಾಮಿಟ್ ಬಂದಾಗೆ ಆಗೋದು. ಸೊ ಆ ಥರ. ಮತ್ತು ಅದೇ ಮತ್ತು ಗೈಸ್, ಹೋದಲ್ಲಿ ಕೂಡ ಎರಡು ಸತಿ ಹಾಗೇನೆ ಆಯಿತು. ಹಾಗಾಗಿ ನಾನು ಸ್ವಲ್ಪ ಒಂಥರ ಮೂಡ್ ಆಫ್ ಇದ್ದೆ, ಆದರೂ ಕೂಡ ಆ್ಯಕ್ಟಿವ್ ಇದ್ದೆ. ಅದಕ್ಕೋಸ್ಕರ ನಾನು ಯಾರ ಹತ್ರ ಜಾಸ್ತಿ ಮಾತಾಡಲಿಕ್ಕೆ ಏನು ಹೋಗಲಿಲ್ಲ. ಮಾತಾಡ್ಸ್ತಿದ್ರು ಪಾಪ ತುಂಬ ಜನ, ಮಾತಾಡಿಸಿ ಫೋಟೋ ಎಲ್ಲ ತೆಗೆದ್ರು. Thank you so much. ಮತ್ತು ಅದೇ ನನಗೆ ಮತ್ತೆ Vishal Mart ಒಬ್ಬರು ಮಂಜೇಶ್ವರಂ ಗೈಸ್, ಕೇರಳ ಕೇರಳದವ್ರು ತುಂಬ ಜನ ಇದ್ದಾರೆ ನನಗೆ ಗೊತ್ತು. ಲಾಸ್ಟ್ ಟೈಮ್ ಮ್ಯಾರೇಜ್ ಫಂಕ್ಷನ್ ಎಲ್ಲ ಹೋದಾಗ ತುಂಬ ಜನ ಸಿಕ್ಕಿದ್ದಾರೆ. ಬಟ್ ನನಗೆ ಇವತ್ತು ಸಿಕ್ಕಿದಾಗ ತುಂಬಾ ಖುಷಿ ಆಯಿತು. Thank you so much ಅಕ್ಕ, ನನಗೆ ತುಂಬಾ ಖುಷಿ ಆಯ್ತು ನೀವು ನನ್ನ ಹತ್ರ ಬಂದು ಮಾತಾಡಿಸಿದ್ದು. ಹಾಗೆ ನಮಗೆ ಸಪೋರ್ಟ್ ಮಾಡಿ, ಆದಷ್ಟು ಜನರಿಗೆ share ಮಾಡಿ, ಇನ್ನೂ ಕೂಡ ನನ್ನ ವೀಡಿಯೋಸ್ ಜಾಸ್ತಿ ಜಾಸ್ತಿ ವಾಚ್ ಮಾಡಿ. ಸೊ ಮತ್ತು ಹಾಗೆ ವಿಷಯ ಅಷ್ಟೇ. ಹಾಗೆ ಗೈಸ್, ಎಲ್ಲರೂ ತುಂಬ ಜನ ನೋಡಿದವರೆಲ್ಲ ನಸೀಮ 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 ಅಂತ ಹೇಳ್ತಿದ್ರು. ತುಂಬಾ ಖುಷಿ ಆಗುತ್ತೆ. ಯಾಕೆ ಈಗ ಹೇಳುದು, ನಾವು ಏನು ಯಾರಿಗೂ ಕೆಟ್ಟದಾಗಿ ಒಂದು ಏನು ಸಂದೇಶ ಕೊಡ್ತಾ ಇಲ್ಲಲ್ಲ. ಸೊ ಹಾಗಿರುವಾಗ ನಮಗೆ ಯಾಕೆ ಭಯ? ನಾನು ಅದರದೆಲ್ಲ ತಲೆಗೆ ತಗೊಳ್ಳೋದಿಲ್ಲ. ನನ್ನ ಒಂದು ಲೈಫ್ ಸ್ಟೈಲ್, ನನ್ನ ಒಂದು ಡೈಲಿ ರೂಟೀನ್, ನಾನು ಎಲ್ಲಿಗೂ ಹೋಗ್ತೇನೆ, ಶಾಪಿಂಗ್ ಮಾಡ್ತಾ ಅದು ಅದೆಲ್ಲ share ಮಾಡೋದು, ನಾನೇನಾದರೂ cooking ಮಾಡಿ share ಮಾಡೋದು. ಸೊ ಅಷ್ಟೇ, ಅದರಲ್ಲಿ ಏನೂ ಆಗಲಿಕ್ಕಿಲ್ಲ. ತುಂಬ ಜನ ಬಂದ್ಬಿಟ್ಟು ದೊಡ್ಡ ಶೋ ಮಾಡ್ತಾರೆ. ಸೊ ಅದು ನನಗೆ ಏನೂ ನಾ ತಲೆಗೆ ತಗೊಳ್ಳೋದಿಲ್ಲ. ಯಾಕಂತೇಳಿದರೆ ಒಳ್ಳೆಯವರು, ಒಳ್ಳೆಯ ದೀನ್ ಇರುವವರು ಯಾರು ಕೂಡ ನನ್ನ ಒಂದು ವಿಡಿಯೋಸ್ ನೋಡಿ ಕಮೆಂಟ್ಸ್ ಹಾಕ್ಲಿಕ್ಕೆ ಬರುವುದಿಲ್ಲ. ಅವರದೇ ಅವರು ಇದರಲ್ಲಿ ಬ್ಯುಸಿ ಇರ್ತಾರೆ. ನಾನು ಅಷ್ಟೇ ಹೇಳುದು, ಇನ್ನೂ ಕೂಡ ಅಷ್ಟೇ ಹೇಳುದು. ಸೊ ಹಾಗೆ ವಿಷಯ, ಓಕೆ. ಮತ್ತೆ ಆಯಿತು, ಬಚ್ತದೆ, ಮಾತಾಡಲಿಕ್ಕೆ ಕೂಡ ಆಗ್ತಾ ಇಲ್ಲ, ಮುಖ ಕೂಡ ತೊಳಿಲಿಲ್ಲ ಗೈಸ್, ಫೇಸ್ ವಾಶ್ ಮಾಡಲಿಲ್ಲ. ಮತ್ತು ಇಲ್ಲಿದು ಏನು ಲೈಟ್ ಇದರಿಂದನೇ ಸ್ವಲ್ಪ ಚೆನ್ನಾಗಿ ತೋರ್ತಾ ಉಂಟೇನೋ, ಅಲ್ಲಾಂದರೆ ನೋಡ್ಲಿಕ್ಕೆ ಆಗುದಿಲ್ಲ, ಅಷ್ಟು ಡಸ್ಟ್ ಉಂಟು ಫೇಸಲ್ಲಿ. ಮತ್ತೆ ಅಷ್ಟೇ ವಿಷಯ ಅಷ್ಟೇ ಗೈಸ್. ಮತ್ತೆ ಇನ್ನು ಶಾಪಿಂಗ್ ಉಂಟು, ಇನ್ನು ನಮ್ಮ ಮನೆಯಲ್ಲಿ ಮದುವೆ ಉಂಟು, ಮತ್ತೆ ನನ್ನ ಅಮ್ಮನ ಮನೆಯಲ್ಲಿ ಕೂಡ ಮದುವೆ ಉಂಟು. So guys, shopping shopping shopping. January twenty twenty five ತನಕನೂ ಸ್ವಲ್ಪ ಬ್ಯುಸಿಯೇ, ಟ್ವೆಂಟಿ ಫೈವ್ ತನಕ ಫುಲ್ ಬ್ಯುಸಿನೇ ಇರೋದು.
ಹಾಗೆ ವಿಷಯ ನಮ್ಮದೆಲ್ಲ ಇನ್ನಾಯ್ತು. ಇನ್ನು ವೀಡಿಯೋಸ್ ಮಾಡಿದರೂ ಕೂಡ ಎಷ್ಟು ವೀಡಿಯೋಸ್ ಉಂಟು ಮಾಡಿ ಇಟ್ಟದ್ದು ಕೂಡ ಅಪ್ಲೋಡ್ ಮಾಡಲಿಕ್ಕೇ ನನಗೆ ಎಡಿಟ್ ಮಾಡಲಿಕ್ಕೇ ಬಚ್ಚುದು ಇವಾಗ ಇವಾಗ. ಅ- ಅಷ್ಟೇ ವಿಷಯ ಗೈಸ್. ಇನ್ಶಾಲ್ಲ ನನ್ನ ವಿಡಿಯೋಸ್ ಆದಷ್ಟು ನನಗೆ share ಮಾಡಿ, ಸಬ್ಸ್ಕ್ರೈಬ್ ಮಾಡಿ, support ಮಾಡಿ. Thank you so much, bye bye.